ನಮಸ್ಕಾರ, ನಾನು ನವಿತಾ ಜೈನ್. ರಾಜ್ಯಸಭೆ ಪ್ರವೇಶವನ್ನ ಮಾಡಲಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ. ಕಾಂಗ್ರೆಸ್ ಅಭ್ಯರ್ಥಿ ಮಲ್ಲಿಕಾರ್ಜುನ ಖರ್ಗೆ ಅವರ ಆಯ್ಕೆ ಈಗ ಬಹುತೇಕ ಖಚಿತ ಆಗಿದೆ. ಇದನ್ನೇ ಈಗಾಗಲೇ ಎಐಸಿಸಿ ವಕ್ತಾರೆ ಇದನ್ನ ಸ್ಪಷ್ಟಪಡಿಸಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಮಲ್ಲಿಕಾರ್ಜುನ ಖರ್ಗೆ ಅವರೀಗ ಮಾತನಾಡ್ತಾ ಇದ್ದಾರೆ.
ಎಲ್ಲ ಅನೇಕ ಹಿರಿಯ ನಾಯಕರು ಕೂಡ ಧ್ವನಿಗೂಡಿಸಿ ಎಲ್ಲರೂ ಇವತ್ತು ಒಮ್ಮತದಿಂದ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ಅದಕ್ಕಾಗಿ ನಾನು ಅವರೆಲ್ಲರಿಗೂ ಕೂಡ ವಿಶೇಷವಾದಂಥ ನನ್ನ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು ಏನು ನಂಬಿಕೆ ಶ್ರೀಮತಿ ಸೋನಿಯಾ ಗಾಂಧೀಜಿಯವರು, ರಾಹುಲ್ ಗಾಂಧಿಯವರು ನನ್ನ ಮೇಲೆ ಇಟ್ಟಿದ್ದಾರೆ, ಅದಕ್ಕೆ ನಾನು ಅರ್ಹನಾಗಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತೇನೆ. ಮತ್ತು ವಿಶೇಷವಾಗಿ ಕರ್ನಾಟಕ ಜನತೆ ಏನು ಅವರು ನನಗೆ ಸುಮಾರು ಸತತವಾಗಿ 48 ವರ್ಷ ರಾಜಕೀಯದಲ್ಲಿ ಆರಿಸಿ ತಂದು ಸಕ್ರಿಯವಾದಂಥ ರಾಜಕಾರಣದಲ್ಲಿ ನನಗೇನು ಪಾತ್ರವಹಿಸೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದರು. ಅದಕ್ಕೆ ಕರ್ನಾಟಕ ಜನರಿಗೂ ಕೂಡ ನಾನು ಧನ್ಯವಾದಗಳನ್ನು ಅಭಿನಂದಿಸ್ತೇನೆ, ಧನ್ಯವಾದಗಳು ಹೇಳ್ತೇನೆ. ಇದು ಒಂದು ಒಳ್ಳೆಯ ಅವಕಾಶ ನನಗೆ ಸಿಕ್ಕಿದೆ ಪುನಃ ರಾಜ್ಯಸಭೆಯಲ್ಲೂ ಕೂಡ ಹೋಗಿ ಕೆಲಸ ಮಾಡೋಕ್ಕೆ. ಈಗ ನಾನು ನಮ್ಮ ಮುಖಂಡರಾದ ಇಲ್ಲಿ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯನವರು ಮತ್ತು ಎಲ್ಲ ಶಾಸಕ ಮಿತ್ರರು ಸೇರಿ ತಮ್ಮ ಏನು ಬೆಂಬಲ ಇದೆ ಅದನ್ನು ಕೂಡ ಚುನಾವಣೆ 19ನೇ ತಾರೀಕಿದೆ, ಅದನ್ನು ವ್ಯಕ್ತಪಡಿಸ್ತಾರೆ ಅನ್ನೋದು ನಮಗೆ ವಿಶ್ವಾಸ ಇದೆ. ಅದಕ್ಕೆ ಇದು ಎಲ್ಲನೂ ಕೂಡ ಕ್ರೆಡಿಟು AICC ಅಧ್ಯಕ್ಷರಿಗೆ ಸೋನಿಯಾ ಗಾಂಧಿ ಅವರಿಗೆ ಹೋಗಬೇಕು, ರಾಹುಲ್ ಗಾಂಧಿ ಅವರಿಗೆ ಹೋಗಬೇಕು.
ಸರ್, ನಿಮಗೆ ಈ ಒಂದು ನಿರೀಕ್ಷೆ ಇತ್ತ ಸರ್ ರಾಜ್ಯಸಭೆಗೆ? ನಿಮಗೆ ಈ ನಿರೀಕ್ಷೆ ಇತ್ತ ಸರ್?
ನಿರೀಕ್ಷೆ ಇತ್ತ ಸರ್ ತಮಗೆ ಇದು?
ಈಗ ನಾನು ಅದ್ರ ಬಗ್ಗೆ ಎಂದೂ ಹೇಳೋದಿಲ್ಲ, ಏನಂದ್ರೆ ನಿರೀಕ್ಷೆ ಇತ್ತು ಇಲ್ಲೋ, ಬಟ್ ನನ್ನನ್ನು ಶ್ರೀಮತಿ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಹೈಕಮಾಂಡ್ದವರು ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಸ್ಥಳೀಯ ನಮ್ಮ ಮುಖಂಡರು ಕೂಡ ಬೆಂಬಲ ಕೊಟ್ಟಿದ್ದಾರೆ. ಸೊ ನ್ಯಾಚುರಲಿ ರಿಸಲ್ಟ್ ಏನು ಬರ್ತದೆ? Okay, thank you, thank you.
sir, ರಾಜಕೀಯ ಜನರಿಂದ ನೇರವಾಗಿ ಆಯ್ಕೆಯಾಗಿದ್ದಂಥವ್ರು ನೀವು ಸರ್. ಸರ್, ಇದುವರೆಗೂ mallikarjun kharge ಅವರು ಅಂದ ತಕ್ಷಣ ರಾಜಕೀಯವಾಗಿ ಕೂಡ ಜನರಿಂದ ಆಯ್ಕೆ ಆಗಿದ್ದಂಥವ್ರು ಮೊದಲೇ ಬಾರಿ ರಾಜ್ಯಸಭೆ ಪ್ರವೇಶ ಅಂತ ಒಂದು ಅವಕಾಶ ಸಿಗ್ತದೆ. ಈ ಸಂದರ್ಭದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀವಿ?
ಇದು ಏನು ಹೇಳಬೇಕಾಗಿಲ್ಲ. ಸುಮಾರು ನಾನು 11 ಸಾರಿ ಸತತವಾಗಿ 47 ವರ್ಷ ಗೆದ್ದುಕೊಂಡು ಬಂದಿದ್ದೆ. ಈ ಸಲ ವಿಶೇಷವಾಗಿ BJPಯವರು ಆಸಕ್ತಿ ವಹಿಸಿ ಮತ್ತು ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲ ನಾಯಕರು ಕೂಡ ಆಸಕ್ತಿ ವಹಿಸಿ ನನಗೆ ಸೋಲಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಈಗ ಅದು ಆಗೋಗಿದೆ. ಈಗ ಹೊಸದಾಗಿ ನಾವು ಅಧ್ಯಾಯ ಶುರು ಮಾಡಬೇಕಾಗಿದೆ. ಈಗ ರಾಜ್ಯಸಭೆಗೆ ನನಗೆ ಉಮೇದುವಾರನಾಗಿ ಮಾಡಿದ್ದಾರೆ. ಅದಕ್ಕೆ ನಾನು ಎಲ್ಲ MLAಗಳಿಗೂ ಕೂಡ, ಎಲ್ಲ ನಮ್ಮ ಪಕ್ಷದವರಿಗೂ, ಬೇರೆಯವರು ಯಾರೂ ಕೂಡ ನನ್ನ ಸಿಂಪತಿ ಇಟ್ಕೊಂಡಂಥ ಶಾಸಕರಿಗೂ ನಂದು ಒಂದೇ ಏನಂದರೆ ಎಲ್ಲರೂ ಸೇರಿ ನನಗೆ ಚುನಾಯಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ಸರ್, ಬೇರೆ ಬೇರೆ ಕೂಡ ಆಕಾಂಕ್ಷಿ ಆಗಿದ್ದಾರೆ ಸರ್ ಕಾಂಗ್ರೆಸ್ ಅಲ್ಲಿ.
ಸರ್, ಜೆಡಿಎಸ್ ನಿಂದ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ಕೂಡ ಸ್ಪರ್ಧೆ ಮಾಡಬೇಕು ಅಂತಿದ್ದಾರೆ.
ಸರ್, ಅದೇ ಖರ್ಗೆ ಅವ್ರ ಜೊತೆಗೆ ದೇವೇಗೌಡರು ಹೋಗ್ಬೇಕು, ಮುತ್ಸದ್ದಿಗಳು ಅವರು ಅನ್ನೋ.
ಕಾಂಗ್ರೆಸ್ನಿಂದ ಹೆಚ್ಚುವರಿ ಮತಗಳೇನಾದ್ರೂ ಅವರಿಗೆ ಸಿಗ್ಬೋದಾ?
ಅದು ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, because ಅವ್ರ ಪಕ್ಷದ ಏನು ನಿರ್ಣಯ ತಗೊಳ್ತಾರೋ ಇದು ಅವ್ರಿಗೆ ಬಿಟ್ಟಿದ್ದು ಮತ್ತು ಹೈಕಮಾಂಡ ಅದ್ರ ಬಗ್ಗೆ ನಿರ್ಣಯ ತೆಗೆದುಕೊಳ್ತದೆ, ಏನು ಮಾಡಬೇಕು ಏನಿಲ್ಲ ಅಂತ. ಅದಕ್ಕೆ ನಾನು ಇಲ್ಲಿ ಹೇಳ್ತಕ್ಕಂಥದ್ದು ಸರಿಯಿಲ್ಲ.
Thank you sir.
Mallikarjuna Kharge ಮಾತನಾಡ್ತಾ ಹೇಳ್ತಾ ಇದ್ರು, ಒಂದು ರೀತಿಯಲ್ಲಿ ಇದು ಖುಷಿ ತಂದಿದೆ, ನನ್ಗೆ ಇನ್ನೂ ಕೂಡ ಜವಾಬ್ದಾರಿ ಹೆಚ್ಚಿದೆ ಅಂತೇಳಿ. ಸೊ ಮಲ್ಲಿಕಾರ್ಜುನ ಖರ್ಗೆಗೆ ಈಗ ಡಬಲ್ ಧಮಾಕ. ಶೀಘ್ರವೇ ಮಲ್ಲಿಕಾರ್ಜುನ ಖರ್ಗೆಗೆ ಮತ್ತೊಂದು ಬಂಪರ್. ಅದೇನಂದ್ರೆ ಖರ್ಗೆ ಅವರಿಗೆ ರಾಜ್ಯಸಭೆ ವಿಪಕ್ಷ ನಾಯಕರಾಗೋದು ಗ್ಯಾರಂಟಿ. ಗುಲಾಂ ನಬಿ ಆಜಾದ್ ಅವಧಿ ಜೂನ್ 8ಕ್ಕೆ ಅಲ್ಲಿ ಅಂತ್ಯ ಆಗುತ್ತೆ. ಸೊ ಗುಲಾಂ ನಬಿ ಆಜಾದ್ ರಾಜ್ಯಸಭೆಯ ವಿಪಕ್ಷ ನಾಯಕ, ಆಜಾದ್ಗೆ ರಾಜ್ಯಸಭೆಯಿಂದ ಕೋಪ್ ಕೊಡುವ ಸಾಧ್ಯತೆ ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಮಲ್ಲಿಕಾರ್ಜುನ ಖರ್ಗೆಗೆ ಈಗ ಡಬಲ್ ಧಮಾಕ ಆದಂತಾಗತ್ತೆ. ತೆರವಾದಂತಹ ವಿಪಕ್ಷ ಸ್ಥಾನ ಖರ್ಗೆಗೆ ಸಿಗುವ ಸಾಧ್ಯತೆ ಕೂಡ ಇದೆ. ಅದೇ ಕಾರಣಕ್ಕಾಗಿ ಈಗ ಮಲ್ಲಿಕಾರ್ಜುನ ಖರ್ಗೆಗೆ ಮಣೆ ಹಾಕಿದೆ ಕಾಂಗ್ರೆಸ್. ಕಾಂಗ್ರೆಸ್ನ ಹೈಕಮಾಂಡ್ ಮೂಲಗಳಿಂದ ಈ ಮಾಹಿತಿ ಸಿಕ್ಕಿದ್ದು, ಈ ಮೂಲಕ ಈಗ ರಾಜ್ಯಸಭೆಗೆ ಆಯ್ಕೆ ಆಗೋದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಇದೇ ಒಂದು ವಿಪಕ್ಷ ನಾಯಕ ಸ್ಥಾನಕ್ಕಾಗಿ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರನ್ನೇ ಆಯ್ಕೆ ಮಾಡೋದು ಬಹುತೇಕ ಪಕ್ಕಾ ಅಂತಾನೆ ಹೇಳಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈಗ ಅದೇ ಕಾರಣಕ್ಕಾಗಿ mallikarjun kharge ಅವರಿಗೇನೆ ಮಣೆ ಹಾಕಿದೆ ಹೈಕಮಾಂಡ್ ಅನ್ನುವ ಮಾತುಗಳು ಕೇಳಿ ಬಂದಿದೆ. ಜೂನ್ 8ರಂದು ಮಲ್ಲಿಕಾರ್ಜುನ ಖರ್ಗೆ ನಾಮಪತ್ರವನ್ನ ಸಲ್ಲಿಸಲಿದ್ದಾರೆ. ಯಾವ ಕಾರ್ಯಕರ್ತರು ಸಹ ಬರಬಾರ್ದು, ಶಾಸಕರು ಕೆಲ ಮುಖಂಡರು ಮಾತ್ರ ಭಾಗಿಯಾಗಬೇಕು ಅಂತ ಹೇಳಿದ್ದಾರೆ ಡಿಕೆ ಶಿವಕುಮಾರ್ ಅವರು. ಜೂನ್ 9ರಂದು ನಾಮಪತ್ರ ಸಲ್ಲಿಕೆಗೆ ಕೊನೆ ದಿನ ಆಗಿರೋದ್ರಿಂದ ಜೂನ್ 8ರಂದು ಮಲ್ಲಿಕಾರ್ಜುನ ಖರ್ಗೆ ಅವರು ನಾಮಪತ್ರವನ್ನ ಸಲ್ಲಿಸಲಿದ್ದಾರೆ. ಯಾವ ಕಾರ್ಯಕರ್ತರು ಕೂಡ ಬರಬಾರ್ದು ಈ ಸಂದರ್ಭದಲ್ಲಿ ಅಂತ ಹೇಳಿ ಆಲ್ರೆಡಿ ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದಾರೆ ತಮ್ಮ ಕಾರ್ಯಕರ್ತರುಗಳಿಗೆ, ಬೆಂಬಲಿಗರಿಗೆ. ಶಾಸಕರು ಕೆಲ ಮುಖಂಡರುಗಳು ಮಾತ್ರ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ಅಂತ ಆಲ್ರೆಡಿ ಈಗ DK Shivakumar ಅವರು ಹೇಳಿದ್ದಾರೆ.
ಈಗ ಸಾಮಾನ್ಯವಾಗಿ ಈ ಒಂದು ರಾಜ್ಯಸಭಾ ವಿಚಾರದಲ್ಲಿ ರಾಷ್ಟ್ರ ಮಟ್ಟದಲ್ಲೇ ತೀರ್ಮಾನ ಆಗ್ತದೆ. ಈಗಾಗಲೇ ಅವರೆಲ್ಲ ರಾಷ್ಟ್ರ ಮಟ್ಟದಲ್ಲಿ ತೀರ್ಮಾನವನ್ನು ಮಾಡಿದ್ದಾರೆ. ಎಲ್ಲ ನಮ್ಮ ಶಾಸಕರುಗಳಿಗೆ ನಾನು ಯಾರು ಬರಬಾರದು, ಬರೀ ಶಾಸಕರುಗಳು ಮಾತ್ರ 8ನೇ ತಾರೀಕು ಬರಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ನೋಡಿ, ನಮ್ಮ JDS ಪಕ್ಷಕ್ಕೆ ಬೆಂಬಲ ಇಲ್ಲಿವರೆಗೂ ನನಗೆ ಅವ್ರು ಯಾರು ಕೇಳಿಲ್ಲ, ನಂಬರ್ 1. ಎರಡನೇದು, ರಾಷ್ಟ್ರೀಯ ನಮ್ಮ ಪಕ್ಷದವರು ಏನು ತೀರ್ಮಾನ ಮಾಡ್ತಾರೆ ನಾವು ಅದಕ್ಕೆ ಬದ್ಧರಿದ್ದೇವೆ. ಅವರು ನಮಗೆ ನಮ್ಮ ಪಕ್ಷದ ರಾಷ್ಟ್ರೀಯ ಮಟ್ಟದಲ್ಲಿ ಕೆಲವು ಧೋರಣೆಗಳಿರ್ತದೆ, ಆ ಧೋರಣೆಗಳನ್ನು ನಾವು ಅನುಸರಣೆ ಮಾಡಬೇಕಾಗಿದೆ. ಇವತ್ತವರೆಗೂ ನನ್ನ ಹತ್ರ ಯಾರೂ ಚರ್ಚೆ, ಪಕ್ಷದ ಅಧ್ಯಕ್ಷರಾಗಿ ಹೇಳ್ತಾ ಇದ್ದೀನಿ, ನನ್ನ ಹತ್ರ ಯಾರೂ ಕೂಡ ಚರ್ಚೆ ಮಾಡಿಲ್ಲ. ರಾಷ್ಟ್ರೀಯ ಪಕ್ಷ ಏನು ನಮಗೆ ಸಂದೇಶ ಕೊಡ್ತದೆ ಆ ಆದೇಶನ ನಾನು ಪಾಲನೆ ಮಾಡ್ತೇವೆ. ಈಗ ಸಾಮಾನ್ಯವಾಗಿ ಈ ಒಂದು ರಾಜ್ಯಸಭಾ
mallikarjun kharge ಅವರನ್ನ ಈಗಾಗಲೇ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಲಾಗಿದೆ. ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಧರಣೇಶ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಧರಣೇಶ್, ಅಂತೋ ಇಂತೋ ಒಂದಷ್ಟು ಲೆಕ್ಕಾಚಾರಗಳನ್ನ ಇಟ್ಟುಕೊಂಡು ಕಾಂಗ್ರೆಸ್ ಈಗ ಫೈನಲ್ ಆಗಿ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿದ್ದು mallikarjun kharge ಅವರನ್ನ. ಅದರಲ್ಲೂ ಕೂಡ ಈಗ ಅವರನ್ನ ವಿಪಕ್ಷ ನಾಯಕರನ್ನಾಗಿ ಮಾಡುವಂತಹ ಚಾನ್ಸಸ್ ಕೂಡ ಇದೆಯಾ? ಅವೆಲ್ಲವನ್ನ ಇಟ್ಟುಕೊಂಡೇ ಈ ಆಯ್ಕೆನ ಹೇಗೆ?
ನವಿತಾ, ಖರ್ಗೆ ಅವರನ್ನ ಈಗ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ರಾಜ್ಯದಿಂದ ರಾಜ್ಯಸಭೆಗೆ ಅಭ್ಯರ್ಥಿಯನ್ನಾಗಿ ಆಯ್ಕೆ ಏನೋ ಈಗಾಗಲೇ ಅಧಿಕೃತವಾಗಿ ಘೋಷಣೆ ಮಾಡಿದೆ. ಮತ್ತೆ ಅವರು 8ನೇ ತಾರೀಕು ನಾಮಪತ್ರವನ್ನ ಸಲ್ಲಿಸ್ತಾರೆ. ಬಹುತೇಕ ಈ ಬಾರಿಯ ಚುನಾವಣೆ ರಾಜ್ಯದ ಸದ್ಯದ ಚಿತ್ರಣವನ್ನ ಗಮನಿಸ್ತಾ ಇದ್ರೆ ಅವಿರೋಧವಾಗಿ ಆಯ್ಕೆಯಾಗುವಂತ ಸಾಧ್ಯತೆ ಇದೆ. ಆದ್ರೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆದಂತಹ ವಿಷಯ ಏನಂತಂದ್ರೆ, mallikarjun kharge ಅವರು ಕೇವಲ ರಾಜ್ಯಸಭಾ ಸದಸ್ಯರಾಗಿ ಮಾತ್ರ ರಾಜ್ಯಸಭೆಗೆ ಎಂಟ್ರಿ ಆಗಲ್ಲ, ಅವರು ರಾಜ್ಯಸಭೆಯ ವಿಪಕ್ಷ ನಾಯಕ ಕೂಡ ಆಯ್ಕೆ ಆಗ್ತಾರೆ ಅನ್ನುವಂತ ಮಾಹಿತಿಗಳು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನಿಂದ ಲಭ್ಯ ಆಗ್ತಿದ್ದಾವೆ. ಮತ್ತೆ ಕಾಂಗ್ರೆಸ್ ಪಕ್ಷದ ಸದ್ಯದ ಪರಿಸ್ಥಿತಿ ಕೂಡ ಹಾಗೆ ಇದೆ ಅದು ರಾಜ್ಯಸಭೆ ಮತ್ತು ಹೈಕಮಾಂಡ್ ವಲಯದಲ್ಲಿ. ಫಾರ್ ಎಕ್ಸಾಂಪಲ್, ಈಗ ಹಾಲಿ ವಿಪಕ್ಷ ನಾಯಕ ಆಗಿರುವಂತಹ ಗುಲಾಂ ನಬಿ ಆಜಾದ್ ಅವರ ಅವಧಿ ಖರ್ಗೆ ಅವರು ನಾಮಪತ್ರ ಸಲ್ಲಿಸುವಂತಹ ಅದೇ ಜೂನ್ 8ಕ್ಕೆ ಮುಕ್ತಾಯ ಆಗುತ್ತೆ. ಮತ್ತೆ ಈ ಕ್ಷಣದವರೆಗೂ ಕೂಡ ಗುಲಾಂ ನಬಿ ಆಜಾದ್ ಅವರಿಗೆ ಯಾವುದೇ ರಾಜ್ಯದಿಂದ ರಾಜ್ಯಸಭೆಗೆ ಟಿಕೆಟ್ ಅನ್ನ ಕೊಟ್ಟಿಲ್ಲ. 1996ರಿಂದ ರಾಜ್ಯಸಭೆಯಲ್ಲಿದ್ದಾರೆ ಗುಲಾಂ ನಬಿ ಆಜಾದ್. ಮಧ್ಯೆ ಅವರು ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಆಗಿದ್ರು. ಆ ಸಂದರ್ಭದಲ್ಲಿ 2012ರಲ್ಲಿ ಮಾತ್ರ ಅವರು ರಾಜ್ಯಸಭೆಯಿಂದ ಜಮ್ಮು ಕಾಶ್ಮೀರಕ್ಕೆ ಹೋಗಿದ್ರು, ಮುಖ್ಯಮಂತ್ರಿಯಾಗಿದ್ರು, ಮತ್ತೆ ರಾಜ್ಯಸಭೆಗೆ ಬಂದ್ರು. ಹೀಗೆ ನಿರಂತರವಾಗಿ 1996ರಿಂದ ರಾಜ್ಯಸಭೆಯಲ್ಲಿರುವಂತಹ ಗುಲಾಂ ನಬಿ ಆಜಾದ್ ಅವರಿಗೆ ಈಗ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಕೊಕ್ ಕೊಡುತ್ತೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಒಂದು, ಬಹಳಷ್ಟು ಅವಕಾಶವನ್ನ ಕೊಡಲಾಗಿದೆ ಅವರಿಗೆ ಅನ್ನುವಂಥದ್ದು. ಜೊತೆಗೆ ಅವರು ಈಗ ಅಂದ್ರೆ ವಯಸ್ಸಿನ ಕಾರಣಕ್ಕೋಸ್ಕರ ಅಷ್ಟೇನು ಸಮರ್ಥವಾಗಿ ಕೆಲಸ ಮಾಡ್ತಿಲ್ಲ ಎನ್ನುವ ಹಿನ್ನೆಲೆಯಲ್ಲಿ ಅವರಿಗೆ ಈ ಬಾರಿ ಕೊಕ್ ಕೊಡ್ತಾರೆ ಅಂತ ಹೇಳಲಾಗ್ತಿದೆ. ಅದಲ್ಲದೆ ಬೇರೆ ನಾಯಕರನ್ನ ನಾವು ಗಮನಿಸೋದಾದ್ರೆ ವಿಪಕ್ಷ ನಾಯಕ ಸ್ಥಾನಕ್ಕೆ ಸೂಕ್ತ ಸಮರ್ಥ ಎನ್ನುವಂತ ಅಭ್ಯರ್ಥಿಗಳನ್ನ ಗಮನಿಸೋದಾದ್ರೆ ರಾಜ್ಯಸಭೆಯಲ್ಲಿ ಕಾಂಗ್ರೆಸ್ ಪಾಳ್ಯದಲ್ಲಿ ಅಂತವ್ರು ಯಾರು ಕೂಡ ಕಂಡು ಬರ್ತಿಲ್ಲ.
Okay okay
ಫಾರ್ ಎಕ್ಸಾಂಪಲ್, ಅತ್ಯಂತ ಹಿರಿಯರಾದಂತಹ ಮತ್ತು ಮಾಜಿ ಪ್ರಧಾನಿಯಾಗಿದ್ದಂತಹ ಡಾಕ್ಟರ್ ಮನಮೋಹನ್ ಸಿಂಗ್ ಕೂಡ ಕಾಂಗ್ರೆಸ್ ಪಕ್ಷದ ಹಾಲಿ ರಾಜ್ಯಸಭಾ ಸದಸ್ಯ.
fine,
ಆದ್ರೆ ಅವರಿಗೆ 87 ವರ್ಷ ವಯಸ್ಸಾಗಿದೆ. ಅವರು ಅಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಕೂಡ ಪ್ರತಿಪಕ್ಷದ ನಾಯಕನಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪಿ Chidambaram ಅವರಂತಹ ಕಾನೂನಿನ ಪರಿಣಿತಿ ಇರುವಂತಹ, ಆಡಳಿತ ನೀತಿ ನಿರೂಪಣೆಯಲ್ಲಿ ಅಪಾರ ಜ್ಞಾನ ಇರುವಂತಹ ನಾಯಕರು ಕೂಡ ಇದ್ದಾರೆ.
yes,
ಆದ್ರೆ ಅವರಿಗೆ ಬೇರೆದೇ ಸಮಸ್ಯೆಗಳಿದಾವೆ. ಅಂದ್ರೆ ಅವ್ರ ಮೇಲೆ ಇಡಿ ಮತ್ತು ಸಿಬಿಐ ಕೇಸ್ಗಳೆಲ್ಲ ಇರೋದ್ರಿಂದ ಅದು ಆಡಳಿತ ಪಕ್ಷಕ್ಕೆ ಅಸ್ತ್ರ ಆಗುತ್ತೆ. ಅವರು ಸಮರ್ಥವಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಅದೇ ರೀತಿ ರಾಜ್ಯಸಭೆಯ ಹಾಲಿ ವಿಪಕ್ಷ ನಾಯಕನ ಉಪನಾಯಕ ಆಗಿರುವಂತಹ ಆನಂದ್ ಶರ್ಮಾ ಇದ್ದಾರೆ. ಅವರು ಕೂಡ ಏನೋ ನಾವು not up to the mark ಅಂತೀವಲ್ಲ, ಆ ರೀತಿ ಇದ್ದಾರೆ. ಅಹಮದ್ ಪಟೇಲ್ ಇದ್ದಾರೆ. ಅವರು ಈ ಏನೋ ರಾಜಕೀಯ ವ್ಯವಹಾರಗಳನ್ನ ಅತ್ಯಂತ ಚಾಣಾಕ್ಷತನದಿಂದ ನಿರ್ವಹಿಸ್ತಾರೆ.
okay, fine
ಆದ್ರೆ ಪ್ರತಿಪಕ್ಷ ಸ್ಥಾನವನ್ನ ಸೂಕ್ತವಾಗಿ ನಿಭಾಯಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಹಿನ್ನೆಲೆಯಲ್ಲಿ mallikarjun kharge ಅವರಿಗೆ ವಿಪಕ್ಷ ನಾಯಕನನ್ನಾಗಿ ಮಾಡಲಾಗುತ್ತೆ ಅನ್ನುವಂತಹ ಮಾಹಿತಿಗಳು Congress ಪಕ್ಷದ ಹೈಕಮಾಂಡ್ನಿಂದ ನ್ಯೂಸ್ 18ಗೆ ಲಭ್ಯ ಆಗ್ತಿದಾವೆ.
fine
ನಮಿತಾ.
fine, thank you Dharanish ಡೀಟೇಲ್ಸ್ಗೆ. ನಾವೀಗ ಹೇಳ್ತಾ ಇರುವಂತಹ ಈ ಸುದ್ದಿ ರಾಜ್ಯ ರಾಜಕಾರಣದ ಬಿಗ್ ನ್ಯೂಸ್. ರಾಜಕಾರಣವನ್ನೇ ಅರೆದು ಕುಡಿದವರ ಬಿಗ್ ಸುದ್ದಿ. ಸಕ್ರಿಯ ರಾಜಕಾರಣಕ್ಕೆ ದೊಡ್ಡ ನಾಯಕರ ಎಂಟ್ರಿ. ಇದು ರಾಜ್ಯ ರಾಜಕಾರಣದ ಅತ್ಯಂತ ವೆರಿ ವೆರಿ ಬಿಗ್ ನ್ಯೂಸ್. ರಾಜಕಾರಣವನ್ನೇ ಅರೆದು ಕುಡಿದಂತವರ ದೊಡ್ಡ ಸುದ್ದಿ. ಸಕ್ರಿಯ ರಾಜಕಾರಣಕ್ಕೆ ದೊಡ್ಡ ನಾಯಕರ ಎಂಟ್ರಿ. ಹಾಗಾದ್ರೆ ಯಾರು ಯಾರು ಎಂಟ್ರಿ ಕೊಡ್ತಾ ಇದ್ದಾರೆ ರಾಜಕಾರಣಕ್ಕೆ, ಸಕ್ರಿಯ ರಾಜಕಾರಣಕ್ಕೆ? ರಾಜ್ಯಸಭೆಗೆ ಎಂಟ್ರಿ ಕೊಡಲು ಮಾಜಿ ಪ್ರಧಾನಿ HD ದೇವೇಗೌಡರು ನಿರ್ಧಾರ ಮಾಡಿದ್ದಾರೆ. ರಾಜ್ಯಸಭೆಗೆ ನಾಮಪತ್ರ ಸಲ್ಲಿಸೋದಕ್ಕೆ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಆಪ್ತ ವಕೀಲರಿಗೆ ದಾಖಲಾತಿಗಳನ್ನ ರೆಡಿ ಮಾಡಿಕೊಡಿ ಅನ್ನುವಂತಹ ಒಂದು ಜವಾಬ್ದಾರಿಯನ್ನ ವಹಿಸಿದ್ದಾರೆ. ಇದೇ ಕಾರಣಕ್ಕಾಗಿ 8 ಅಥವಾ 9ನೇ ತಾರೀಕು ನಾಮಪತ್ರ ಸಲ್ಲಿಕೆ ಆಗಲಿದ್ದು, ಅವಿರೋಧ ಆಯ್ಕೆ ಆಗೋದಿಕ್ಕೆ ಗೌಡರು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಸಂಸತ್ ಪ್ರವೇಶಕ್ಕೆ ದೇವೇಗೌಡರು ತಯಾರಿಯನ್ನ ಮಾಡಿಕೊಂಡಿದ್ದು, ದೇವೇಗೌಡರು ನಾಮಪತ್ರ ಸಲ್ಲಿಸಿದ್ರೆ ಕಾಂಗ್ರೆಸ್ ಬೆಂಬಲಿಸುವಂತಹ ಸಾಧ್ಯತೆ ಇದೆ. ಗೌಡರ ಸ್ಪರ್ಧೆಯ ಕಾರಣಕ್ಕೆ ಪರೋಕ್ಷವಾಗಿ ಬಿಜೆಪಿ ಬೆಂಬಲವನ್ನು ನೀಡುವ ಸಾಧ್ಯತೆ ಇದೆ. ಮೂರನೇ ಅಭ್ಯರ್ಥಿ ಕಣಕ್ಕಿಳಿಸದಿರಲು ಬಿಜೆಪಿ ನಿರ್ಧಾರವನ್ನ ತೆಗೆದುಕೊಳ್ಳತ್ತೆ ಅಂತ ಹೇಳಲಾಗ್ತಿದೆ.
ಒಂದ್ ಕಡೆ ದೇವೇಗೌಡರು ಇವೆಲ್ಲದಕ್ಕೂ ಕೂಡ ಈಗ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ರೆ ದೇವೇಗೌಡರು ದೆಹಲಿಗೆ ಹೋಗ್ಬೇಕು ಅನ್ನೋದು ಶಾಸಕರ ಒತ್ತಡ. ದೇಶದ ಇಂತಹ ಪರಿಸ್ಥಿತಿಯಲ್ಲಿ ದೇವೇಗೌಡರ ಅವಶ್ಯಕತೆ ಇದೆ ಅಂತ ಮಾಜಿ ಸಿಎಂ ಕುಮಾರಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಾಜಿ ಸಿಎಂ ಕುಮಾರಸ್ವಾಮಿ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೇವೇಗೌಡರ ಅವಶ್ಯಕತೆ ಇದೆ, ಇಂತಹ ಸಂದರ್ಭದಲ್ಲಿ ದೇವೇಗೌಡರು ದೆಹಲಿಗೆ ಹೋಗ್ಬೇಕು ಅನ್ನೋದು ಶಾಸಕರುಗಳ ಒತ್ತಾಯ ಮತ್ತು ಒತ್ತಡ ಕೂಡ. ದೇಶದ ಇಂತಹ ಪರಿಸ್ಥಿತಿಯಲ್ಲಿ ದೇವೇಗೌಡರ ಅವಶ್ಯಕತೆ ಬಹಳ ಇದೆ. ಅದೇ ಕಾರಣಕ್ಕಾಗಿ ಈಗ ಈ ರೀತಿಯಾದಂತಹ ಒಂದು ತೀರ್ಮಾನಗಳು, ಚಿಂತನೆಗಳು ಆಗ್ತಾ ಇದೆ ಅನ್ನುವಂತಹ ವಿಚಾರವನ್ನ ಹೇಳಿದ್ದಾರೆ. ಇದು ಶಾಸಕರ ಒತ್ತಡ ಅನ್ನುವ ವಿಚಾರವನ್ನ ಹೇಳಿದ್ದಾರೆ ಮಾಜಿ ಸಿಎಂ ಕುಮಾರಸ್ವಾಮಿ.
ಪಕ್ಷದ ವತಿಯಿಂದ ಇವತ್ತಿನ ಪರಿಸ್ಥಿತಿಯಲ್ಲಿ ದೇವೇಗೌಡರು ನಿಲ್ಲಬೇಕು ಅಂತಕ್ಕಂಥದ್ದು ಎಲ್ಲ ಶಾಸಕರ ಸರ್ವಾನುಮತದ ಒತ್ತಾಯ ಇದೆ. ಅದರ ಜೊತೆಯಲ್ಲಿ ಈಗಿನ ಒಂದು ದೇಶದ ಪರಿಸ್ಥಿತಿಗಳನ್ನು ನೋಡಿದಾಗ ದೇವೇಗೌಡರಂಥ ಒಬ್ಬ ಅನುಭವ ರಾಜಕಾರಣಿ ದೆಹಲಿಯ ರಾಜ್ಯಸಭೆಗೆ ಹೋಗೋದ್ರಿಂದ ಅತ್ಯಂತ ಅನಿವಾರ್ಯವಾದಂಥ ಒಂದು ದಿನಗಳಿದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಪಕ್ಷದ ಶಾಸಕರುಗಳ ಒತ್ತಡ ಇದೆ. ಇಲ್ಲಿ ನಿಲ್ಲಬೇಕು ಬೇಡ ಅಂತಕ್ಕಂಥದ್ದು ಇನ್ನೂ ನಿರ್ಧಾರ ಏನಾಗಿಲ್ಲ. ಅವರು ಒತ್ತಡ ಇರ್ತಕ್ಕಂಥದ್ದನ್ನು ಶಾಸಕರುಗಳು ಅವ್ರ ಜೊತೆ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ನಾವು ದೇವೇಗೌಡರು ನಿಲ್ಲಿಸ್ತಕ್ಕಂಥ ತೀರ್ಮಾನ ಮಾಡೋದ್ರಿಂದ ಇವತ್ತು ಕಾಂಗ್ರೆಸ್ BJP ಎರಡೂ ಪಕ್ಷದಲ್ಲಿ ಅಭ್ಯರ್ಥಿಗಳನ್ನು ಹಾಕ್ಲಾರರು ಅಂತಕ್ಕಂಥದ್ದು ಶಾಸಕರ ಒಂದು ಅಭಿಪ್ರಾಯಗಳಿದ್ದಾವೆ. ಅದರಿಂದ ಸಮಯ ಬಂದಾಗ ನೋಡೋಣ, ಈಗ ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕು, ಅವ್ರು ನಿಂತಾಗ್ತಾನೆ ಇದ್ರ ಬಗ್ಗೆ ಚಿಂತೆ ಅಂತ ಆಗ ತೀರ್ಮಾನಕ್ಕೆ ಬರೋಣ.
ಕುಮಾರಸ್ವಾಮಿ ಅವರು ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟರೆ, ಇನ್ನೊಂದು ಕಡೆ ಶಾಸಕರ ಅಭಿಪ್ರಾಯವನ್ನ ಪಡೆದು ಅಂತಿಮ ತೀರ್ಮಾನವನ್ನ ತೆಗೆದುಕೊಳ್ತೀವಿ, ದೇವೇಗೌಡರು ಕುಮಾರಸ್ವಾಮಿಯಿಂದಲೇ ಇವೆಲ್ಲದರ ಬಗ್ಗೆ ನಿರ್ಧಾರ ಆಗತ್ತೆ ಅಂತ ಹೇಳಿದ್ದಾರೆ ಹಾಸನ ಸಂಸದರಾಗಿರುವ ಪ್ರಜ್ವಲ್ ರೇವಣ್ಣ. ಒಂದ್ ಕಡೆ ಈಗಾಗಲೇ ಕುಮಾರಸ್ವಾಮಿ ಹೇಳ್ತಾ ಇದ್ರು ಆಗುವಂತಹ ಒತ್ತಡವನ್ನ ಹೇರ್ತಾ ಇದ್ದಾರೆ ಅಂತ ಹೇಳಿ, ಇನ್ನೊಂದ್ ಕಡೆ ಈಗಾಗಲೇ ಸಂಸದರಾದಂತಹ ಪ್ರಜ್ವಲ್ ರೇವಣ್ಣ ಅವರು ಹೇಳ್ತಾ ಇದ್ದಾರೆ ಈ ಒಂದು ಶಾಸಕರ ಅಭಿಪ್ರಾಯವನ್ನ ಪಡೆದು ಕುಮಾರಸ್ವಾಮಿ ದೇವೇಗೌಡರೇ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅಂತ.
ಈಗ ನಮ್ಮಲ್ಲಿ ಸುಮ್ಮನೆ ಬಂದು ನಾವು ಕರೆದು ಇವತ್ತು JDLP ಒಂದು ಮೀಟಿಂಗ್ ಕರೆದು ಇವತ್ತು ಶಾಸಕರುಗಳದ್ದು ಮತ್ತು ನಮ್ಮದೆಲ್ಲರದನ್ನು ಒಂದು ಅಭಿಪ್ರಾಯನ ಸೂಚನೆ ಕೇಳಿದ್ದಾರೆ. ಅಭಿಪ್ರಾಯನ ಅವ್ರವ್ರವ್ರವ್ರ ಅಭಿಪ್ರಾಯನ ಅವ್ರವ್ರು ಹೇಳದಂತ ವ್ಯಕ್ತಪಡಿಸಿದಂಥ ರೀತಿಯಲ್ಲಿ ಇವತ್ತು ಹೈಕಮಾಂಡವ್ರು ಅವ್ರೇನು ಡಿಸಿಷನ್ ತಗೊಳ್ಬೇಕು, ಆಮೇಲೆ ನಂತರ ಯಾವ ರೀತಿಯಲ್ಲಿ ಯಾವ ರಾಜಕಾರಣ ಬೆಳವಣಿಗೆ ತಗೊಳುತ್ತೆ ಅದ್ರ ಬಗ್ಗೆ ಡಿಸ್ಕಷನ್ ಕುಮಾರಣ್ಣ ಮತ್ತು ಹೊರಟಿಯವರು ಅವ್ರ ಕಮಿಟಿ ಮಾಡ್ಕೊಂಡಿದ್ದಾರೆ. ಒಂದು ಹೊರಟಿಯವರು ಮತ್ತು ಕುಮಾರಣ್ಣವರು ಮತ್ತು ನಮ್ಮ ಅಧ್ಯಕ್ಷರಾದ ಕುಮಾರಸ್ವಾಮಿ ಅವರು ಅವರೆಲ್ಲ ಒಂದು ಕಮಿಟಿ ಮಾಡ್ಕೊಂಡಿದ್ದಾರೆ. ಸೊ.
ದೇವೇಗೌಡರ ಸ್ಪರ್ಧೆಯ ಬಗ್ಗೆ ನಮ್ಮ ಜೊತೆ ಯಾವುದೇ ರೀತಿಯ ಚರ್ಚೆ ಮಾಡಿಲ್ಲ, ಬೆಂಬಲ ಕೊಡುವ ಬಗ್ಗೆ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳುತ್ತೆ ಅಂತ ಹೇಳಿದ್ದಾರೆ ಕೆಪಿಸಿಸಿ ಅಧ್ಯಕ್ಷರಾಗಿರುವ ಡಿಕೆ ಶಿವಕುಮಾರ್.
ನೋಡಿ, ನಮ್ಮ JDS ಪಕ್ಷಕ್ಕೆ ಬೆಂಬಲ ಇಲ್ಲಿವರೆಗೂ ನನಗೆ ಅವ್ರು ಯಾರು ಕೇಳಿಲ್ಲ, ನಂಬರ್ 1. ಎರಡನೇದು, ರಾಷ್ಟ್ರೀಯ ನಮ್ಮ ಪಕ್ಷದವರು ಏನು ತೀರ್ಮಾನ ಮಾಡ್ತಾರೆ ನಾವು ಅದಕ್ಕೆ ಬದ್ಧರಿದ್ದೇವೆ. ಅವರು ನಮಗೆ ನಮ್ಮ ಪಕ್ಷದ ರಾಷ್ಟ್ರೀಯ ಮಟ್ಟದಲ್ಲಿ ಕೆಲವು ಧೋರಣೆಗಳಿರ್ತದೆ, ಆ ಧೋರಣೆಗಳನ್ನು ನಾವು ಅನುಸರಣೆ ಮಾಡಬೇಕಾಗಿದೆ. ಇವತ್ತವರೆಗೂ ನನ್ನ ಹತ್ರ ಯಾರೂ ಚರ್ಚೆ, ಪಕ್ಷದ ಅಧ್ಯಕ್ಷರಾಗಿ ಹೇಳ್ತಾ ಇದ್ದೀನಿ, ನನ್ನ ಹತ್ರ ಯಾರೂ ಕೂಡ ಚರ್ಚೆ ಮಾಡಿಲ್ಲ. ನಮ್ಮ ಶ್ರೀಮತಿ ಸೋನಿಯಾ ಗಾಂಧಿಯವರು ಏನು ನಮಗೆ ಆದೇಶ ಕೊಡ್ತಾರೆ ಅದನ್ನು ನಾವು ಪಾಲನೆ ಮಾಡ್ತೀವಿ.
ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನಂದ ಪಟೇಲ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಚಿದಾನಂದ ಪಟೇಲ್, ಒಂದ್ ಕಡೆ ಮಲ್ಲಿಕಾರ್ಜುನ ಖರ್ಗೆ ಅವರ ಅಭ್ಯರ್ಥಿ ಆಯ್ಕೆ ಆಗಿದೆ, ಇನ್ನೊಂದ್ ಕಡೆ ಈಗ ದೇವೇಗೌಡರನ್ನ ಕೂಡ ಈಗ ರಾಜ್ಯಸಭೆಗೆ ಕಳುಹಿಸುವಂತಹ ಒಂದು ಪ್ರಯತ್ನಗಳು ಜೆಡಿಎಸ್ ವಲಯದಲ್ಲಿ ಈಗ ಆಗ್ತಾ ಇದೆ ಅಂತ ಹೇಳಿ ಯಾವೆಲ್ಲ ಲೆಕ್ಕಾಚಾರ ದೇವೇಗೌಡರನ್ನ ಕಳಿಸುವಂತಹ ನಿಟ್ಟಿನಲ್ಲಿ ಇದೆ, ಜೊತೆಗೆ ಕಾಂಗ್ರೆಸ್ ಬೆಂಬಲ ಕೊಡುವ ಸಾಧ್ಯತೆ ಇದೆಯಾ ಹೇಗೆ?
ನವಿತಾ ಜೈನ್, ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ಕೂಡ ದೇವೇಗೌಡರು ಸ್ಪರ್ಧೆ ಮಾಡುವಂತ ಸೂಚನೆ ಕೊಟ್ಟಿತ್ತು. ಕಾಂಗ್ರೆಸ್ ಅಧಿನಾಯಕಿ ಸೋನಿಯಾ ಗಾಂಧಿಯವರೇ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರಿಗೆ ಸೂಚನೆಯನ್ನು ಕೊಟ್ಟಿದ್ರು. ಆ ಮುಖಾಂತರ ನೀವು ರಾಜ್ಯಸಭೆಗೆ ಬರಬೇಕು, ಈ ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ವಿಪಕ್ಷದಲ್ಲಿ ಕೂತ್ಕೊಂಡು ನೀವು ಸರ್ಕಾರದ ವಿರುದ್ಧ ನೀವು ಹೋರಾಟ ಮಾಡಬೇಕಾಗಿದೆ, ಹಾಗಾಗಿ ಕಾಂಗ್ರೆಸ್ ನಿಮಗೆ ಪಕ್ಷಾತೀತವಾಗಿ ಬೆಂಬಲವನ್ನು ಕೊಡಲಿದೆ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ರು. ಅದಾದ ಬಳಿಕ ದೇವೇಗೌಡರು ಕೂಡ ಎಲ್ಲ ಒಂದು ಕಡೆ ರಾಜ್ಯಸಭೆ ಪ್ರವೇಶದ ವಿಚಾರದಲ್ಲಿ ಒಂದಷ್ಟು ಗೊಂದಲ ಕೂಡ ಉಂಟಾಗಿತ್ತು. ಯಾಕಂತ ಹೇಳಿದ್ರೆ ಇದುವರೆಗೂ ಕೂಡ ದೇವೇಗೌಡರು ಮತ್ತು ಅವರ ಕುಟುಂಬ ಹಿಂಬಾಗಿಲ ರಾಜಕಾರಣ ಮಾಡಿಲ್ಲ, ಹಾಗಾಗಿ ನಾನು ಹಿಂಬಾಗಿಲ ರಾಜಕಾರಣ ಮಾಡಲ್ಲ ಅಂತೇಳಿ ಕುಟುಂಬದವರಿಗೆ ಕೂಡ ಹೇಳಿದ್ರು. ಅಲ್ಲದೆ ಕುಟುಂಬದವರು ಕೂಡ ಯಾವುದೇ ಹಿಂಬಾಗಿಲ ರಾಜಕಾರಣ ಅಲ್ಲ, ಮುಂದಿನ ದಿನಗಳಲ್ಲಿ ಮುಂದಿನ ಲೋಕಸಭೆ ಚುನಾವಣೆ ನಿಮಗೆ ನಿಲ್ಲಕ್ಕೆ ಆಗೋದಿಲ್ಲ, ಯಾಕಂತೇಳಿದ್ರೆ ನೀವು ಮಾನಸಿಕವಾಗಿ ನಿಮಗೆ ಶಕ್ತಿ ಇದ್ರೂ ಕೂಡ ದೈಹಿಕವಾಗಿ ಕುಗ್ಗಿ ಹೋಗಿರ್ತೀರ, ಹಾಗಾಗಿ ರಾಜ್ಯಸಭೆಗೆ ಹೋಗಿ ಈಗಾಗಲೇ ಕಾಂಗ್ರೆಸ್ ಅನಿವಾರ್ಯವಾಗಿ ನಮಗೆ ಬೆಂಬಲವನ್ನು ಕೊಡ್ತಿದೆ, ಹಾಗಾಗಿ ರಾಜ್ಯಸಭೆಗೆ ಹೋಗಿ ಅಂತೇಳಿ ಒತ್ತಡವನ್ನು ಕೂಡ ಹಾಕಿದ್ರು. ಆಪ್ತರು ಕೂಡ ಒತ್ತಡವನ್ನು ಹಾಕಿದ್ರು. ಇದೀಗ ಬಂದ ಮಾಹಿತಿ ಪ್ರಕಾರ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ರಾಜ್ಯಸಭೆಗೆ ಸ್ಪರ್ಧೆ ಮಾಡೋದು ಖಚಿತ ಅಂತ ಹೇಳಲಾಗ್ತದೆ. ಈ ಎಲ್ಲ ಕಾರಣಕ್ಕಾಗಿ ರಾಜ್ಯಸಭೆ ನಾಮಪತ್ರ ಸಲ್ಲಿಸಲು ಎಲ್ಲ ದಾಖಲಾತಿಗಳನ್ನ ಸಿದ್ಧ ಮಾಡಿಕೊಳ್ತಿದ್ದಾರೆ. ಅಲ್ಲದೆ ಇದೇ ಜೂನ್ 8 ಅಥವಾ 9ನೇ ತಾರೀಕು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ನಾಮಪತ್ರ ಸಲ್ಲಿಸಲಿದ್ದಾರೆ. ಮತ್ತೊಂದು ಕಡೆ ನವಿತಾ ಜೈನ್, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಇನ್ನೊಂದು ಜಾಣ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಈಗಾಗಲೇ ಬಿಜೆಪಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಸ್ಪರ್ಧೆ ಮಾಡಿದ್ರೆ ಮೂರನೇ ಅಭ್ಯರ್ಥಿಯನ್ನು ಕಣಕ್ಕಿಳಿಸಲ್ಲ ಅಂತೇಳಿ ಪರೋಕ್ಷವಾಗಿ ಸಂದೇಶವನ್ನು ರವಾನೆ ಮಾಡಿದೆ. ಆ ಸಂದೇಶವನ್ನು ಇಟ್ಕೊಂಡು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಕಾಂಗ್ರೆಸ್ ಒಂದು ವೇಳೆ ಬೆಂಬಲ ನೀಡಿದ್ರು ಕೂಡ ಅನಿವಾರ್ಯವಾಗಿ ಬಿಜೆಪಿ ನನಗೆ ಬೆಂಬಲ ಕೊಡುತ್ತೆ ಅನ್ನೋ ಮುಖಾಂತರ ಕಾಂಗ್ರೆಸ್ ಎಲ್ಲ ಒಂದ್ ಕಡೆ ದೇವೇಗೌಡರಿಗೆ ರಾಜ್ಯಸಭೆ ಟಿಕೆಟ್ ಅನ್ನ ಕೊಟ್ರೆ, ರಾಜ್ಯಸಭೆಯಲ್ಲಿ ಬೆಂಬಲವನ್ನು ಮಾಡಿದ್ರೆ ಪರಿಷತ್ನಲ್ಲಿ JDSಗೆ ಉಳಿಯುವಂತಹ ಒಂದು ಸ್ಥಾನವನ್ನ ಚೌಕಾಸಿ ಮಾಡುವ ಮುಖಾಂತರ ತಾವು ಪಡೆಯಲು ತೀರ್ಮಾನ ಮಾಡಿದ್ರು. ಇದೀಗ ಅನಿವಾರ್ಯವಾಗಿ ದೇವೇಗೌಡರಿಗೆ ಕಾಂಗ್ರೆಸ್ಸೇ ಬೆಂಬಲ ಕೊಡುವಂತ ಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಮತ್ತೊಂದು ಕಡೆ ಪರಿಷತ್ ಸ್ಥಾನವನ್ನು ಕೂಡ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಉಳಿಸಿಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಒಂದು ವೇಳೆ ಕಾಂಗ್ರೆಸ್ ಏನಾದರೂ ವಿರೋಧ ವ್ಯಕ್ತಪಡಿಸಿದ್ರೆ ಅನಿವಾರ್ಯ ಬಿಜೆಪಿ ಅವರಿಗೆ ಬೆಂಬಲ ಕೊಡೋದ್ರಿಂದ ಕಾಂಗ್ರೆಸ್ಗೆ ಇದು ಮುಖಭಂಗವಾಗಿದೆ. ಮತ್ತು ಹೈಕಮಾಂಡ್ ಮಟ್ಟದಗಳು ಕೂಡ ರಾಜ್ಯ ನಾಯಕರ ಬಗ್ಗೆ ಕೆಟ್ಟ ಅಭಿಪ್ರಾಯ ಏನು ಹೋದಂಗಾಗುತ್ತೆ. ಹಾಗಾಗಿ ದೇವೇಗೌಡರು ಇದೀಗ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ನೋಡಿದ್ದಾರೆ. ಒಂದ್ ಕಡೆ ರಾಜ್ಯಸಭೆ ಕೂಡ ಕಾಂಗ್ರೆಸ್ ಮತ್ತು ಬಿಜೆಪಿಯಿಂದ ಪಕ್ಷಾತೀತವಾಗಿ ಬೆಂಬಲ ಪಡೆದುಕೊಂಡು ದೆಹಲಿಗೆ ಹೋಗ್ತಿದ್ದಾರೆ. ಮತ್ತೊಂದು ಕಡೆ ಪರಿಷತ್ ಸ್ಥಾನವನ್ನು ಕೂಡ ಉಳಿಸಿಕೊಳ್ಳಿದ್ದಾರೆ. ಒಟ್ಟಿನಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಹಿಂಬಾಗಿಲ ರಾಜಕಾರಣ ಮಾಡಲ್ಲ ಅಂತ ಹೇಳುತ್ತಲೇ ಬಂದು ಇದೀಗ ಕೊನೆಗೂ ಕೂಡ ಅನಿವಾರ್ಯವಾಗಿ ಹಿಂಬಾಗಿಲ ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಿದ್ದಾರೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. Navita Jain.
Thank you Chidanand Patel ಡೀಟೇಲ್ಸ್ಗೆ. ಕಾಂಗ್ರೆಸ್ಗೆ ಪರಿಷತ್ನ ಒಂದು ಸ್ಥಾನ ಕೊಡೋದು ಡೌಟ್. ರಾಜ್ಯಸಭೆಗೆ ಗೌಡ್ರನ್ನ ಬೆಂಬಲಿಸಿ ಪರಿಷತ್ ಸೀಟಿನ ಮೇಲೆ ಕಣ್ಣನ್ನ ಇಟ್ಟಿದೆ. ಮಾತುಕತೆ ಸಂದರ್ಭದಲ್ಲಿ ಚೌಕಾಸಿಗೆ ತಯಾರಿ ಕೂಡ ನಡೆದಿತ್ತು. ಕಾಂಗ್ರೆಸ್ಗೆ ಪರಿಷತ್ನ ಒಂದು ಸ್ಥಾನ ಕೊಡೋದೇ ಡೌಟ್. ಯಾಕಂದ್ರೆ ರಾಜ್ಯಸಭೆಗೆ ಗೌಡ್ರನ್ನ ಬೆಂಬಲಿಸಿ ಪರಿಷತ್ ಸೀಟಿನ ಮೇಲೆ ಕಾಂಗ್ರೆಸ್ ಕಣ್ಣನ್ನ ಹಾಕಿತ್ತು. ಆದ್ರೆ ಮಾತುಕತೆ ಸಂದರ್ಭದಲ್ಲಿ ಈ ಚೌಕಾಸಿ ಎಲ್ಲವೂ ಕೂಡ ನಡೆದಿತ್ತು. ಆದ್ರೆ ಚೌಕಾಸಿಗೆ ತಯಾರಿ ನಡೆದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಬೆಂಬಲ ಪಡೆದು ರಾಜ್ಯಸಭೆ ಸದಸ್ಯರಾಗೋ ದೇವೇಗೌಡರು ರಾಜ್ಯಸಭೆಯ ಜೊತೆ ಜೊತೆಗೇನೆ ಪರಿಷತ್ ಸೀಟನ್ನ ಕೂಡ ಉಳಿಸಿಕೊಳ್ಳಲಿದ್ದಾರೆ. ಗೌಡ್ರ ಹೇಳ್ತಾ ಇರೋದು ನೀವು ಬೆಂಬಲಿಸದಿದ್ರೆ ಬಿಜೆಪಿ ರೆಡಿ ಇದೆ ಅಂತ ಹೇಳಿ ಕಾಂಗ್ರೆಸ್ಗೆ ಒಂದು ರೀತಿಯ ಸಂದೇಶವನ್ನ ಕೊಡುವಂತಹ ಪ್ರಯತ್ನ ಕೂಡ ನಡೆದಿದೆ. ಅನಿವಾರ್ಯವಾಗಿ ಈಗ ದೇವೇಗೌಡರಿಗೆ ಕಾಂಗ್ರೆಸ್ ಬೆಂಬಲವನ್ನ ನೀಡುವಂತಹ ಸ್ಥಿತಿ ನಿರ್ಮಾಣವನ್ನ ಮಾಡಿದ್ದಾರೆ ದೇವೇಗೌಡರು. ಈ ಮೂಲಕ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನ ಹೊಡೆದಿದ್ದಾರೆ ಜಾಣಗೌಡ್ರು. ಇನ್ನಷ್ಟು ಸುದ್ದಿ ನೋಡೋಣ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ. ಯಾರ್ಯಾರೋ ಮೆಂಟಲ್ಗಳು ಏನೇನೋ ಮಾತಾಡ್ತಾರೆ, 30, 40, 50 ಅಂತ ಕಡ್ಲೆಪುರಿ ವ್ಯಾಪಾರ ಮಾಡ್ತಾರೆ. ಸಚಿವ ರಮೇಶ್ ಜಾರಕಿಹೊಳಿಗೆ ಟಾಂಗ್ ಅನ್ನ ಕೊಟ್ಟಿದ್ದಾರೆ ಡಿಕೆ ಶಿವಕುಮಾರ್. ಯಾರ್ಯಾರೋ ಮೆಂಟಲ್ಗಳು ಏನೇನನ್ನೋ ಮಾತಾಡ್ತಾರೆ, 30, 40, 50 ಅನ್ನುವಂತಹ ಕಡ್ಲೆಪುರಿ ವ್ಯಾಪಾರದ ಬಗ್ಗೆ ಮಾತಾಡ್ತಾರೆ ಅಂತ ಹೇಳಿ ಸಚಿವ ರಮೇಶ್ ಜಾರಕಿಹೊಳಿಗೆ ಟಾಂಗ್ ಅನ್ನ ಕೊಟ್ಟಿದ್ದಾರೆ ಡಿಕೆ ಶಿವಕುಮಾರ್. ನಮ್ಮ ಶಾಸಕರಿಗೆ ಅಗೌರವ ಕೊಡೋದು ಬೇಡ, ಯಾರೆಲ್ಲ ಯಾವೆಲ್ಲ ಸಭೆಯನ್ನ ಮಾಡ್ತಿದ್ದಾರೆ ಅನ್ನೋದು ಗೊತ್ತು ಅಂತ ಹೇಳಿ ಕೈ ಶಾಸಕರು ಬಿಜೆಪಿಗೆ ಬರ್ತಾರೆ ಅನ್ನುವ ಮಾತಿಗೆ ಏಟನ್ನ ಕೊಟ್ಟಿದ್ದಾರೆ ಡಿಕೆ ಶಿವಕುಮಾರ್.
ಮೊದಲು ಹೇಳಿದಾಗ ನಮ್ಮ ಪಕ್ಷಕ್ಕೆ ಯಾರೂ ಜರೂರತ್ತಿಲ್ಲ. ಈಗ ಪೂರ್ಣ ಪ್ರಮಾಣ ನಮ್ಮ ಮೆಜಾರಿಟಿ ಇದೆ. ಆದರೆ ನಮ್ಮ ಮುಖ್ಯಮಂತ್ರಿ, ನಮ್ಮ ಹೈಕಮಾಂಡ್ ಎಸ್ ಅಂದರೆ ಅದನ್ನು ತೋರಿಸ್ಲಿಕ್ಕೆ ಸಿದ್ಧತೆ. ನಾನು 22ರಲ್ಲಿ 20 ಇನ್ನೂ ಒಂದು 2-3 ಹೆಚ್ಚಿರ್ಬೇಕಾದ್ರೆ 22ಕ್ಕೆ ಜಾಸ್ತಿ ಇದಾವೆ. ಮತ್ತು ನಮಗೆ ಈಗ ಹೈಕಮಾಂಡ್, ಮುಖ್ಯಮಂತ್ರಿ, ಹೈಕಮಾಂಡ್ ಅಂದ್ರೆ 5 ಮಂದಿ ತಕ್ಷಣ ಕೊಡ್ಲಿಕ್ಕೆ ರೆಡಿ ಇದೆ. ಬಟ್ ನಮ್ಗೆ ಜರೂರತ್ತಿಲ್ಲ. ಮೊದಲು ಹೇಳಿದಾಗ ನಮ್ಮ ಪಕ್ಷಕ್ಕೆ ಯಾರೂ ಜರೂರತ್ತಿಲ್ಲ ಈಗ.
ಯಾರು ಕೆಲವು ಮೆಂಟ್ಲ್ಗಳೆಲ್ಲ ಇದ್ದಾರೆ, ಏನೇನೋ ಮಾತಾಡ್ತಾ ಇರ್ತಾರೆ. ಯಾರ್ಯಾರೋ ಯಾರೋ 20, 30, 40, 50 ಅಂತ ಏನೋ ಕಡಲೆಪುರಿ ವ್ಯಾಪಾರ ಅಂತ. ನಾನೀಗ ಸುಮ್ಮನೆ ಶಾಸಕರುಗಳಿಗೆ ಅಗೌರವ ಕೊಡೋದು ಬೇಡ. ಯಾರ್ಯಾರು ಮಂತ್ರಿ, ಯಾವ ಮಂತ್ರಿ ಏನೇನು ಮಾತಾಡ್ತಾ ಇದ್ದಾರೆ ಎಲ್ಲ ನಾವೆಲ್ಲ ಗಮನಿಸ್ತಾ ಇದ್ದೇವೆ. ಯಾವ ಹೋಟ್ಲಲ್ಲಿ ಏನು ಸಭೆಗಳು ನಡೀತಾ ಇದೆ ಅದು ಗಮನಿಸ್ತಾ ಇದ್ದೇವೆ. ನಿನ್ನೆ ರಾತ್ರಿ ಏನು ಸಭೆ ನಡೆದಿದೆ, ಯಾವ ಹೋಟ್ಲಲ್ಲಿ ಸಭೆ ನಡೆದಿದೆ, ಯಾರು ಯಾರನ್ನ ಕಾಯ್ಕೊಂಡು ಕೂತಿದ್ರು ಅನ್ನೋದು ಕೂಡ ನಮ್ಗೆ ಗೊತ್ತಿದೆ. ನಾವೇನು ಇಲ್ಲೇನು ಸುಮ್ಮನೆ ಏನು ಕೂತಿಲ್ಲ. ನಮಗೆ ಬೇರೆಯವ್ರ ವಿಚಾರ ಬೇಡ. ನಾನುಂಟು, ನಮ್ಮ ಮನೆ ಉಂಟು. ನಾವು.
ಜೂನ್ 8ಕ್ಕೆ ಮಾಲ್ ತೆರೆಯೋದಕ್ಕೆ ಅನುಮತಿ ನೀಡಿದ ಹಿನ್ನೆಲೆಯಲ್ಲಿ ಮಾಲ್ಗಳನ್ನು ತೆರೆಯೋದಕ್ಕೆ ಮೈಸೂರಿನಲ್ಲಿ ಭರ್ಜರಿ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಮೈಸೂರಿನ ಮಾಲ್ ಆಫ್ ಮೈಸೂರಲ್ಲಿ ಸಿದ್ಧತೆ ನಡೆದಿದ್ದು, ಮಾಲ್ನಲ್ಲಿ ಸಾಮಾಜಿಕ ಅಂತರದ ಮಾರ್ಕಿಂಗ್ ಅನ್ನ ಮಾಡಲಾಗತ್ತೆ. 3 ಅಡಿ ಅಂತರದಲ್ಲಿ ಮಾರ್ಕಿಂಗ್ ಸಿಸ್ಟಮ್ ಅನ್ನ ಮಾಡಲಾಗಿದ್ದು, ಮಾಲ್ ಆಡಳಿತ ಮಂಡಳಿ ಸಕಲ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಮಾಲ್ ಆಫ್ ಮೈಸೂರಲ್ಲಿ ಈಗ ಯಾವ ರೀತಿಯಾಗಿ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ನಮ್ಮ ರಿಪೋರ್ಟರ್ ಪುಟ್ಟಪ್ಪ ವಾಕ್ತರು ಮಾಡಿದ್ದಾರೆ, ನೋಡೋಣ.
ಜೂನ್ 8ರಿಂದ ಮಾಲ್ ಹಾಗೂ ಶಾಪಿಂಗ್ ಕಾಂಪ್ಲೆಕ್ಸ್ಗಳನ್ನು ತೆರೆಯಲು ಅವಕಾಶ ನೀಡಿರುವುದರಿಂದ ಮೈಸೂರಿನ ಪ್ರತಿಷ್ಠಿತ ಮಾಲ್ ಆಫ್ ಮೈಸೂರು ಸಹ ಪುನರಾರಂಭಕ್ಕೆ ಸಿದ್ಧತೆಗೊಳ್ತಾ ಇದೆ. ನಾವೀಗ ಮೈಸೂರಿನ ಮಾಲ್ ಆಫ್ ಮೈಸೂರು ಮಾಲ್ ಮುಂಭಾಗದಲ್ಲಿ ನಿಂತಿದ್ದೇವೆ. ಈ ಒಂದು ಬೃಹತ್ತಾದ ಮಾಲ್ ಮೈಸೂರಿನಲ್ಲಿ ಅತ್ಯಂತ ಪ್ರತಿಷ್ಠ ಮತ್ತು ಮೊದಲನೆಯ ಮಾಲ್ ಸಹ ಆಗಿದೆ. ಈ ಒಂದು ಮಾಲ್ನಲ್ಲಿ ಈಗ ಮತ್ತೆ ಪುನರಾರಂಭಕ್ಕೆ ಬೇಕಾದಂಥ ಎಲ್ಲ ರೀತಿಯಾದಂಥ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವಂಥ ಮಾರ್ಗಸೂಚಿಯನ್ನು ಅಳವಡಿಸಿಕೊಂಡು ಮಾಲನ್ನು ಆರಂಭಿಸೋದಕ್ಕೆ ಎಲ್ಲ ರೀತಿಯಾದಂಥ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತದೆ. ಮೊದಲಿಗೆ ಮಾಲ್ ಅಂದ್ರೆ ಜನಜಂಗುಳಿ ಇರ್ತಾ ಇತ್ತು. ಅದಂತ ನಿಯಂತ್ರಣ ಮಾಡೋದಕ್ಕೆ ಪ್ರಮುಖವಾಗಿ ಸಾಮಾಜಿಕ ಅಂತರ ಬೇಕಾಗಿದೆ. ಆ ಒಂದು ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಳೋದಕ್ಕೆ ಸೋಷಿಯಲ್ ಡಿಸ್ಟೆನ್ಸ್ ಮಾರ್ಕಿಂಗ್ಗಳನ್ನು ಈಗಾಗಲೇ ಮಾಡಲಾಗಿದೆ. ಮಾಲ್ನ ಒಳಭಾಗಕ್ಕೆ ಬರುವಂಥ ಎಲ್ಲರೂ ಸಹ ಸೋಷಿಯಲ್ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡಬೇಕು. ಪ್ರಮುಖವಾಗಿ ಮಾಲ್ನ ಮುಂಭಾಗದ ಆವರಣದಲ್ಲಿ ಕುಳಿತುಕೊಳ್ಳುವಂಥವ್ರು ಅಥವಾ ನಿಂತುಕೊಳ್ಳುವಂಥವ್ರು ಎಲ್ಲರೂ ಸಹ ಒಂದು ಮಿನಿಮಮ್ ಅಂತರದಲ್ಲಿ ಇರಬೇಕು ಅನ್ನೋ ದೃಷ್ಟಿನಲ್ಲಿ ಸೋಷಿಯಲ್ ಡಿಸ್ಟೆನ್ಸ್ ಮಾರ್ಕಿಂಗ್ಗಳನ್ನು ಮಾಡಲಾಗಿದೆ. ಮತ್ತು ಇಡೀ ಮಾಲ್ನ ಒಳಭಾಗದಲ್ಲಿ ಯಾವುದೇ ರೀತಿಯಾದಂಥ AC, central ACಯನ್ನು ಬಳಸಬಾರ್ದು ಅನ್ನೋ ಒಂದು ಸೂಚನೆಯನ್ನು ಕೊಟ್ಟಿದೆ. ಅದನ್ನು ಸಹ ಮೇಂಟೈನ್ ಮಾಡ್ತಾ ಇದ್ದಾರೆ. ನಾವು ದೃಶ್ಯಗಳಲ್ಲೂ ಸಹ ನೋಡ್ಬೋದು. ಈ ಒಂದು ಸೋಷಿಯಲ್ ಡಿಸ್ಟೆನ್ಸ್ ಮಾರ್ಕಿಂಗ್ಗಳು ಇದನ್ನ ಕನಿಷ್ಠ 1.5ರಿಂದ 2 ಅಡಿಗಳ ಅಂತರದಲ್ಲಿ ನಿಂತ್ಕೊಂಡು ಅವರು ಮಾಲ್ನ ಒಳಭಾಗಕ್ಕೆ ಪ್ರವೇಶವನ್ನು ಮಾಡಬೇಕು. ಅದಕ್ಕೆ ಬೇಕಾದಂಥ ಎಲ್ಲ ರೀತಿಯಾದಂಥ ಸಿದ್ಧತೆಗಳನ್ನು ಸಹ ಮಾಡಿಕೊಳ್ಳಲಾಗಿದೆ. ಇನ್ನು ಮಾಲ್ನ ಮುಂಭಾಗದಲ್ಲಿರುವಂಥ ATM ಸೆಂಟರ್ಗಳಲ್ಲೂ ಸಹ ಅದೇ ರೀತಿಯಾಗಿ ಸೋಷಿಯಲ್ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡಬೇಕು. ಇನ್ನು ಮಾಲ್ನ ಒಳಭಾಗದಲ್ಲಿರುವ ಅಲ್ಲೂ ಸಹ ಸೋಷಿಯಲ್ ಡಿಸ್ಟೆನ್ಸ್ ಇರಬೇಕು, ಅಂಗಡಿಯಲ್ಲಿ 5ಕ್ಕಿಂತ ಹೆಚ್ಚು ಜನ ಇರಬಾರ್ದು. ಆ ನಿಟ್ಟಿನಲ್ಲಿ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ಳಾಗ್ತದೆ. 8ನೇ ತಾರೀಕು ಅಂಗಡಿಯನ್ನು ಓಪನ್ ಮಾಡೋದಕ್ಕೆ ಅಲ್ಲಿರುವಂಥ ಮಾಲ್ನ ಒಳಭಾಗದಲ್ಲಿರುವಂಥ ಒಂದಷ್ಟು ಅಂಗಡಿಯ ಸಿಬ್ಬಂದಿಗಳು ಬಂದು ಈಗ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಅಲ್ಲಿದ್ದಂಥ ಪದಾರ್ಥಗಳನ್ನ ಸರಿಪಡಿಸ್ಕೊಳ್ಳುವಂಥದ್ದು ಅಥವಾ ಜೋಡಿಸುವಂತಹ ಎಲ್ಲ ಕೆಲಸಕ್ಕೂ ಸಹ ಮುಂದಾಗ್ತಾ ಇದ್ದಾರೆ. 8ನೇ ತಾರೀಕು ಮೈಸೂರಿನಲ್ಲಿ ಮಾಲ್ ಆಫ್ ಮೈಸೂರು ಮತ್ತೆ ಪುನರಾರಂಭವಾಗುತ್ತೆ. ಮತ್ತೆ ಯಥಾಸ್ಥಿತಿಗೆ ಬರುವಂಥ ಎಲ್ಲ ಲಕ್ಷಣಗಳು ಸಹ ಕಾಣಿಸ್ತಾ ಇದ್ದು, 8ನೇ ತಾರೀಕು ಓಪನ್ ಆಗೋದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳು ಇದೀಗ ಮಾಲ್ ಆಫ್ ಮೈಸೂರಿನಲ್ಲಿ ಆಗ್ತಾ ಇದೆ. ಮಧು ಜೊತೆ ಪುಟ್ಟಪ್ಪ, News18 Kannada, Mysuru.
ಇವಿಷ್ಟೇ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.